ಹಾಂ, ನೋಡಿ, ಇದು 20 ರೂಪಾಯಿದ ಪಾನ್.
20 ರೂಪಾಯಿದಾ?
ಪಾನ್. ಮತ್ತೆ ಇದಕ್ಕೆ ಸುಣ್ಣ ಕತ್ತ.
ನಿಮ್ಮಲ್ಲಿ ಎಷ್ಟು ರೂಪಾಯಿದೆಲ್ಲ ಇದೆ ಸ್ವೀಟ್ ಬೀಡ?
20 ರೂಪಾಯಿ ಆರ್ಡಿನರಿ. ಮತ್ತೆ 30, 40, 50, 60 ರೂಪಾಯಿದುಂಟು ಸ್ವೀಟ್ ಪಾನ್.
ಒಂದು 20 ರೂಪಾಯಿದು, ಒಂದು 30 ರೂಪಾಯಿದು, ಒಂದು 40 ರೂಪಾಯಿ, ಮೂರು ಬಗೆದು ಮಾಡಿ.
ಹಾಂ, 3 ಬಗೆದು, ಓಕೆ.
ನೋಡುವ ಯಾವ ಯಾವ ಬಗೆಯಲ್ಲಿ ಯಾವ್ದು ಯಾವ್ದು ರೀತಿ ಇದೆ ಅಂತ. ಇದು ಏನಾಗಿದೆ ಅದು ಹೇಳ್ಬೇಕು ನೀವು ಫಸ್ಟ್. ಸುಣ್ಣ ಇದು.
ಇದು ಚಟ್ನಿ.
ಚಟ್ನಿಯಾ?
ಹಾಂ.
ಯಾವ್ದು?
ಇದು ಪೈನಾಪಲ್ ಚಟ್ನಿ.
ಪೈನಾಪಲ್ ಚಟ್ನಿ ಯಾವ್ದು ಇದು?
ಕಾಕ್ಟೇಲ್ ಇದು ಇದರಲ್ಲಿ mango.
Mango flavour.
Mango flavour chutney. ಮತ್ತು ಇದು ತಂಡಕ್ಕೆ.
ತಂಡ ಅಂದ್ರೆ ತಂಪಾಗ್ಲಿಕ್ಕೆ.
Cool cool menthol.
Menthol. ಒಂದು ದಿನಕ್ಕೆ ಎಷ್ಟು ಬೀಡ ಹೋಗ್ತದೆ ಅಂದಾಜು?
ಅಂದಾಜಿ ಹೋಗ್ತದೆ, ಹೇಳಲಿಕ್ಕಾಗಲ್ಲ, 50 ಸಹ ಹೋಗ್ಬೋದು.
ಬಿಸ್ನೆಸ್ ಹೇಳ್ಬಾರ್ದು ಅಂತ.
50 ಸಹ ಹೋಗ್ಬೋದು, 20 ಸಹ ಹೋಗ್ಬೋದು, ಹೇಳಲಿಕ್ಕಾಗಲ್ಲ.
500 ಸಹ ಹೋಗ್ಬೋದು.
ಹಾಂ, ಹೋಗ್ಬೋದು. 250ರದ್ದು ವಾಟರ್ ಇತ್ತು.
ಹಾ, ಒಳ್ಳೇದ.
ಅದೇ. ಹಾಗೆಲ್ಲ.
ಈಗ ನೀವು 50 ರೂಪಾಯಿದು ಬೇರೆ, 20 ರೂಪಾಯಿದು, ಅದು ಯಾವ್ದಾವ್ದು ಐಟಮ್ ಹಾಕುದು ಅಂತ ನೀವು ಇದು ಐಡಿಯಾ ಮಾಡಿದ್ದೀರಿ ಫಸ್ಟಿಗೆ?
ಅಲ್ಲ, ಹೌದೌದು, ಅದು ಇದು ಡ್ರೈ ಫ್ರೂಟ್ಸ್ ಅಲ್ಲಿ ಹಾಕ್ಲಿಕ್ಕುಂಟು. ಇದು ಡ್ರೈ ಫ್ರೂಟ್ಸ್.
ಓಕೆ ಓಕೆ, ಇಲ್ಲಿಂದ ಡ್ರೈ ಫ್ರೂಟ್ಸ್.
ಇದು ಡ್ರೈ ಫ್ರೂಟ್ಸ್. ಮತ್ತು ಅದೇ ಚೆರಿ ಹಾಕ್ಲಿಕ್ಕುಂಟು, ಇದೇ ಹಾಕ್ಲಿಲ್ಲ.
ಎಲ್ಲರೂ ತುಂಬಾ ಜನ ಹೇಳಿದ್ರು ಇಲ್ಲಿ ಸ್ವೀಟ್ ಬೀಡ ಅಂದ್ರೆ ಅದು ಡಿಫ್ರೆಂಟ್ ಲೆವೆಲ್ ಅಲ್ಲಿ.
ಹೌದು. ಇದು ಗುಲ್ಕನ್.
ಗುಲ್ಕನ್. ನೀವು ಅಲ್ಲ, ನೀವು ಇದು UP ಅವರ ಬಯ್ಯವ?
ಅಲ್ಲಲ್ಲ, ನಾನು ಊರಿನವನೇ.
ಊರಿನವರ? ಊರಿನವರಿಗೆ ನಿಮ್ಗೆ ಹೇಗೆ ಇಷ್ಟೆಲ್ಲ ಐಡಿಯಾ?
ನಾನು ಬಾಂಬೆಲಿದ್ದೆ.
ಬಾಂಬೆಯಲ್ಲಿ ಬೀಡ ಅಲ್ಲಿ ಕಲ್ತದ್ ನೀವು?
ಹೌದೌದು.
ಹಾ.
ನಾನು ಬಾಂಬೆಲಿದ್ದೆ.
ಬಾಂಬೆಯಲ್ಲಿ ಕಲ್ತು ನೀವು ಇಲ್ಲಿ ಬಂದು ಬೀಡದ ಅಂಗಡಿ ಹಾಕಿ.
ಹೌದೌದು.
ಆಗ್ಲಿ, ಅಚ್ಚಾ ಹೇ.
ಇದು ಬಡೆ ಸೊಪ್ಪು.
ಬಡೆ ಸೊಪ್ಪು.
ಇದು ಸಲ್ಲಿ.
ಸೋಂಪು.
ಇದು ಸಲ್ಲಿ ಅಂತ.
ಹಾ, ಸಲ್ಲಿಯಾ?
ಇದು ಮಿಕ್ಸರ್ ಅಂತ.
ಮಿಕ್ಸರ್.
ಇದು ಫ್ರೂಟಿ ಅಂತ.
ಫ್ರೂಟಿ, ಹಾ.
ಇದು ಗುಲಾಬ್ ರಸ್ ಬರುತ್ತೆ.
ಗುಲಾಬ್ ರಸ್.
ಅದರಲ್ಲಿ ಫ್ಲೇವರ್ ಆರೆಂಜಿ.
Orange flavour.
ಇದು ಚೂರ.
ಒಳ್ಳೆ ಬಿರಿಯಾನಿಗೆ ಐಟಮ್ ಹಾಕಿದಾಗೆ ಆಗ್ತದೆ ಚುರ್ರ.
ಇದು ಸುರ, ಇದು ಪೈನಾಪಲ್ ಸುರ. ಮತ್ತು ಇದು ಅಂಬಾರಿ ಅಂತ.
ಅಂಬಾರಿ.
ಇದು ಅಂಬಾರಿ ಅಂತ. ಮತ್ತು ಇದೊಂದು ಸೂರ್ಣ.
ಚೂರ್ಣ.
ಚೂರ್ಣ ಅಂತ ಸ್ವಲ್ಪ ಆಗುದು.
ಯಾವುದಕ್ಕೆ ಒಳ್ಳೇದು ಚೂರ್ಣ?
ಇದು ಹೊಟ್ಟೆ ಕ್ಲೀನಿಗೆ.
ನಿಶಕ್ತಿಗೆಲ್ಲ ಒಳ್ಳೇದು? ಕ್ಲೀನಿಂಗ್ ಈಗ.
ಎಲ್ಲ ಒಳ್ಳೆಯದು. ಮತ್ತು ಇದು ಹರಿಪತ್ತಿ ಪಡಪು. ಆಮೇಲೆ ನಾನು ಹರಿಪತ್ತಿ. ಮತ್ತು ಇದು ಡ್ರೈ ಫ್ರೂಟ್ಸಲ್ಲಿ ಆರೆಂಜ್.
ಆರೆಂಜಾ?
ಹೌದು.
ಕಿತ್ತಳೆ ಹಣ್ಣಿನ ಡ್ರೈ ಫ್ರೂಟ್.
ಹೌದು.
ಎಲ್ಲ ಹೊಸ ಐಟಮ್.
ಅಲ್ಲ, ಅದು ಪೈನಾಪಲ್ ಈಗ ಹಾಕಿದ್ದು.
ಪೈನಾಪಲ್, ಓಕೆ. ಇದು ಆರೆಂಜ್.
ಇದು ಆರೆಂಜ್. ಇದು ಪಿಸ್ತಾ, ಇದು ಪಿಸ್ತಾ ಅಂತ.
ಪಿಸ್ತಾ.
ಹಾ. ಇದು ನೀವು ತೋರಿಸ್ಲಿಕ್ಕೆ ಹಾಕಿ.
ಹಾ, ಹಾಕಿ ಹಾಕಿ, ತೋರಿಸ್ಬೇಕು. ಇಲ್ಲಿ ಯಾವ್ದೆಲ್ಲ ಐಟಮ್ ಇದೆ ಗೊತ್ತಾಗ್ಬೇಕಲ್ಲ. ಇದು ಯಾವುದು?
ಇದು ಆಕ್ರೋಟ್, ಆಕ್ರೋಟ್ ಅಂತ.
ಆಕ್ರೋಟ್.
ಇದು ಆಕ್ರೋಟು.
ಹಾ ಹಾ ಹಾ
ಇದುಂಟು. ಇದು ಚೆರಿ.
ಓಕೆ, ಇದು ಐಸ್ ಕ್ರೀಮ್ ಅಲ್ಲೆಲ್ಲ ಇರ್ತದೆ.
ಇದು ಆರೆಂಜ್ ಸ್ವಲ್ಪ ಫ್ಲೇವರ್ ಆಗ್ತದೆ ಅದಕ್ಕೆ.
ಒಳ್ಳೆ ಇದ್ರ ತರ ಇದೆ, ಬೆಣ್ಣೆ ತರ ಇದೆ.
ಹೌದು, ಅದು ಫ್ಲೇವರ್ ಅಂತ.
ಈಗ ಎರಡು ಕಟ್ ಮಾಡಿ ತಿನ್ಬೇಕಂತ ಇದನ್ನು ಒಂದು ಬಾಯಲ್ಲಿ.
ಇದು ಆರ್ಡಿನರಿಯಲ್ಲಿ ಇಷ್ಟು, ಮತ್ತೆ ಇದರಲ್ಲಿ ಜಾಸ್ತಿ ಉಂಟು.
ಪಿಜ್ಜಾ ಪಿಜ್ಜಾ ತರ ಕಟ್ ಮಾಡಿ ತಿನ್ಬೇಕಷ್ಟೇ ಇದು.
ಅಡಿಕೆ ಬೇಕಾ?
ಅಡಿಕೆ ಒಂದಕ್ಕೆ ಹಾಕಿ ಸ್ವಲ್ಪ.
ಸ್ವೀಟ್ ಅಡಿಕೆ ಉಂಟು.
ಹಾ, ಇದು ಹಾಕಿ, ಸ್ವೀಟ್ ಅದು.
ಸ್ವೀಟ್ ಅಡಿಕೆ ಇದು.
ಸ್ವೀಟ್ ಹಾಕಿ.
ನಿಮಗೆ ಸ್ವೀಟ್ ಇದರಲ್ಲಿ ಆಯ್ತು ನಿಮಗೆ. ಇಲ್ಲ ಇಲ್ಲ, ಇದರಲ್ಲಿ ಉಂಟು. ಇವರಿಗೆ ಎರಡಲ್ಲ.
ಹಾ, ನಮ್ಗೆ ಎರಡು. ಎಲ್ಲದಕ್ಕೆ ಹಾಕಿದ್ರಲ್ಲ ಅಡಿಕೆ.
ಇಲ್ಲ ಇಲ್ಲ. ಅಲ್ಲ, ಸೇಮ್ ಇಟ್ರಾ? ಇದು ಏಲಕ್ಕಿ, ಇದು ಏಲಕ್ಕಿ. ಆಯಿತು.
ಎಲ್ಲ ಆಯ್ತಾ?
ಹ್ಞೂ, ಇದು ಕೊಡ್ತೇನೆ.
ಕೊಡಿ ಕೊಡಿ, ಅವ್ರಿಗೆ ಕೊಡಿ, ಅವ್ರಿಗೆ ಕೊಡಿ.
ಕೊಡ್ತೇನೆ, ಕೊಡ್ತೇನೆ. ಪಲ್ಲೆಣ್ಣ.
ಇದು ತುಂಬಾ ಚೆನ್ನಾಗಿದೆ.
ಹೌದಾ?
ಬೀಡ ಒಳ್ಳೆ ಪಿಜ್ಜಾ ತಿಂದಾಗೆ ಆಯ್ತು, ಐಸ್ ಕ್ರೀಮ್ ಪಿಜ್ಜಾ ತಿಂದಾಗೆ.
Thank you.
ಇದು ನಿಮ್ದು ಅಡ್ರೆಸ್ ಎಲ್ಲಿ ಬರ್ತದೆ ಹೇಳಿ?
ಇದು bypass Bantwala.
Bantwala bypass.
Dharmasthala road. Near Krishnananda bar and restaurant, family bar and restaurant.
Okay, ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ಇರ್ತದೆ?
ನಾನು ಬೆಳಗ್ಗೆ 8:30 9ರಿಂದ ರಾತ್ರಿ 11, 10:30, 10:30ಗೆ ಕ್ಲೋಸ್ ಆಗ್ತದೆ ಪಾನ್.
10:30. ಇದು ಹೆಸರು ಉಂಟಾ?
ಬಾಬಾ ಪಾನ್ ಬಿ ಸ್ಟಾಲ್.
ಬಾಬಾ ಪಾನ್ ಸ್ಟಾಲ್ ಗೋಪಾಲಣ್ಣಂದು. ಓಕೆ, ನೋಡಿ, ಬಾಬಾ ಪಾನ್ ಬೀಡ ಸ್ಟಾಲ್ ಗೋಪಾಲಣ್ಣಂದು. ಇಲ್ಲಿ ಹೋಟೆಲ್ ಕೃಷ್ಣಾನಂದ ಬೈಪಾಸ್, ರಿಲಯನ್ಸ್ ಪಾಯಿಂಟ್ ಹತ್ರ. ಇಲ್ಲಿ ಬಂದು ಪಿಜ್ಜಾ ಥರ ಪಾನ್ ಇದೆ, ತಿನ್ನಿ, ಎಂಜಾಯ್ ಮಾಡಿ. ಬಾಯ್ ಬಾಯ್ ಮಾಡಿ, ಬಾಯ್ ಮಾಡಿ.
Bye bye.
Thank you.